ಎಲ್ಲ ಚೆನ್ನಾಗಿದ್ರೇನೆ ನಾವು. ಆವಾಗ ಮೊದಲು ನೀವು ಚೆನ್ನಾಗಿದ್ದು ಕೊನೆಯಲ್ಲಿ ನಾನು ಚೆನ್ನಾಗಿರ್ಬೇಕಾದ್ರೆ ಬಿಟ್ವೀನ್ you and me ಆ ದೇವರುಗಳು ಮೂರು ಜನ ತ್ರಿಮೂರ್ತಿಗಳು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ. ಅದೇ GAD. G ಅಂದರೆ ಜನರೇಟರ್, ಎ ಅಂದರೆ ಅಡ್ಮಿನಿಸ್ಟ್ರೇಟರ್, ಡಿ ಅಂದರೆ ಡೆಸ್ಟ್ರಾಯರ್. ಅದಕ್ಕೆ ಇಂಗ್ಲೀಷ್ನಲ್ಲಿ ವಿಶ್ ಮಾಡಿದೆ. ಅದ್ರ ಬದಲು ನಾನೇ ಭಾಳ ಮುಖ್ಯ, ನೀವು ಕೊನೆಯೇ ಇಲ್ಲಿ ಅಂತ ನಿಮ್ಮನ್ನು ಕೇರೆ ಮಾಡಿದೆ. ನಾನು ಮೊದಲು ಐ ಅಂತ ಹೇಳ್ಕೊಂಡಿದ್ದಿದ್ರೆ ಸ್ಪೆಲ್ಲಿಂಗ್ ಉಲ್ಟಾ ಆಗತ್ತೆ ನೋಡಿ. UGADI, I ಅನ್ನೋದನ್ನು ಫಸ್ಟ್ ಹಾಕೊಂಡ್ರೆ IDAGU ಅಂದರೆ ಎಲ್ಲ ಕಷ್ಟಗಳಿಗೂ ಈಡಾಗು ಅಂತ, ಅಲ್ಲ ಈಡಾಗು ಅಂತ, ಎಲ್ಲ ಕಷ್ಟಗಳು. ಹಾಗಾಗಿ ನಿಮಗೆ ಯು ಅನ್ನೋದು ಭಾಳ ಅದ್ಭುತವಾಗಿ ಭಾಳ. ಮಾಸ್ಟರ್ ಹಿರಣ್ SR ಕಂಠಿ ವಿಷಯ ಹೇಳಿದ್ರು. ಮಾಸ್ಟರ್ ಹಿರಣ್ಣಯ್ಯನವರ ಧೈರ್ಯ ಪ್ರಪಂಚದಲ್ಲಿ ಯಾರಿಗೂ ಭಾಳ ಕಷ್ಟ ಅನ್ನೋದು ಕೇಳ್ತೀನಿ. SR ಕಂಠಿದು ಅನಾ ಕೃಷ್ಣರಾಯ್ ಹೇಳಿದ್ರಲ್ಲ, ಮಾಸ್ಟರ್ ಹಿರಣ್ಣಯ್ಯನವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು. ಟೌನ್ ಹಾಲ್ನಲ್ಲಿ ಅಥವಾ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಶಸ್ತಿ ನಡೀತಾ ಇದೆ. ಆವಾಗಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು, ಹೆಸರು ಬೇಡ, ಅಲ್ಲಿದ್ದಾರೆ. ಇವರಿಗೆ ಮಾಸ್ಟರ್ ಹಿರಣ್ಣಯ್ಯನವರಿಗೆ ಸನ್ಮಾನ, ಎಲ್ಲ ಚಪ್ಪಾಳೆ ಹೊಡೆದು ಸ್ಟ್ಯಾಂಡಿಂಗ್ ಒವೇಷನ್ ನಿಂತ್ಕೊಂಡ್ರು. ಆವಾಗ ಮಂತ್ರಿಗಳು ಭಾಷಣ ಮಾಡ್ತಾ ಮಾಸ್ಟರ್ ಹಿರಣ್ಣಯ್ಯನವರು ಹೇಳಿದ್ರು, ಮಾಸ್ಟರ್ ಹಿರಣ್ಣಯ್ಯನವರೇ ನೋಡಿ ತಿಳ್ಕೊಳ್ಳಿ, ನೀವು ನಮ್ಮನ್ನೆಲ್ಲ ರಾಜಕಾರಣಿಗಳನ್ನೆಲ್ಲ ಬೈತೀರ ನೀವು, ಆದ್ರೂ ನಾವು ನಿಮಗೆ ಸನ್ಮಾನ ಮಾಡಿ ತಿಳ್ಕೊಳ್ಳಿ ಅಂದರು. ಚೆನ್ನಾಗಿರೋ ಪಾಯಿಂಟ್ ಅಲ್ವಾ? ತಕ್ಷಣ ಮಾಸ್ಟರ್ ಹಿರಣ್ಣಯ್ಯನವರು ಎದ್ದು ಅಲ್ಲೇ ಮೈಕ್ ತಗೊಂಡು, ಮಂತ್ರಿಗಳೇ ಪ್ರಶಸ್ತಿ ಕೊಟ್ಟಿದ್ದು ನೀವಲ್ಲ, ಇವರು ಈ ಜನಗಳು. ಪ್ರಶಸ್ತಿ ಕೊಟ್ಟಿದ್ದು ಈ ಜನಗಳು, ನೀವು ಕೊಡ್ತಾ ಇರೋದು ಬರೀ ರಸೀತಿ ಅಷ್ಟೇ ಅಂದರು. ಇದು ಧೈರ್ಯ ಮಂತ್ರಿಗಳು ಎದುರುಗಡೆನೆ ಹೇಳ್ತಾ ಇರಲ್ಲ. ಅಂಥ ಮಾಸ್ಟರ್ ಹಿರಣ್ಣಯ್ಯನವ್ರಿಗೆ ಇವತ್ತು ಬೇಕಾಗಿರೋದು ಅದೇ. ಅವ್ರ ನಾಟಕಗಳಲ್ಲಿ ಭ್ರಷ್ಟಾಚಾರ ಅದರೊಳಗೆಲ್ಲ ಒಂದು ಮಾತು ಹೇಳ್ತಾರೆ, ದಿಗ್ಬಲಂ ಕ್ಷಾತ್ರ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅಂತ ವಿಶ್ವಾಮಿತ್ರ ಹೇಳಿದ್ದನ್ನು ಅವ್ರು ಕೋಟ್ ಮಾಡ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಆ ಧೈರ್ಯ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ನಿಮ್ಗೊಂದು ಸಣ್ಣ ಘಟನೆ ಹೇಳಬೇಕು. ಒಂದ್ಸಲಿ ಯಾವುದೋ ಒಂದು ಏರಿಯಾದಲ್ಲಿ, ಬೆಂಗಳೂರಿನಲ್ಲಿ, ಇಲ್ಲೆಲ್ಲ ಬ್ರಾಹ್ಮಣರು ಇರೋದು ಅಂದ್ಕೊಂಡು ತಪ್ಪು ತಿಳ್ಕೊಬೇಡಿ ಬೇರೆಯವರಿದ್ರೆ, ಒಂದು ತ್ರಿಮಸ್ತರ ಲೇಔಟ್ ಅಂತ ಒಂದು ಮಾಡಿದ್ರಂತೆ. ಏನು ಸರ್ ಡಾಕ್ಟ್ರೆ, ಬ್ರಾಹ್ಮಣರಿಗೇನೆ ಒಂದು ಲೇಔಟ್ ಅಂತ ಒಂದು ಫಾರ್ಮ್ ಆಯಿತು, ತ್ರಿಮಸ್ತರ ಲೇಔಟ್. ಅದರೊಳಗೆ ಹೇಗೆ ಲೇಔಟ್ ಫಾರ್ಮೇಷನ್ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅಂದರೆ, 3-4 ಮೈನ್ ರೋಡ್ಗಳು ಎಷ್ಟೆಷ್ಟು. ಫಸ್ಟ್ ಮೈನ್ ರೋಡಲ್ಲಿ ಶಂಕರ ಮಠ ಸ್ಥಾಪನೆ ಮಾಡಿದ್ರಂತೆ. ಸೆಕೆಂಡ್ ಮೈನ್ ರೋಡಲ್ಲಿ ಮಾಧ್ವ ಸಂಘ ಕಟ್ಟಿದ್ರಂತೆ. ಥರ್ಡ್ ಮೈನ್ ರೋಡಲ್ಲಿ ಪರಕಾಲ ಮಠ ಕಟ್ಟಿದ್ರಂತೆ. ಎದುರಿಗೆ ಯಾಕೆ ಅಂದರೆ ಫಸ್ಟ್ ಮೈನ್ ರೋಡಲ್ಲಿ ಯಾಕೆ ಶಂಕರ ಮಠ? ಅಹಂ ಬ್ರಹ್ಮಾಸ್ಮಿ, ಫಸ್ಟ್ ಮೈನ್ ರೋಡ್ ತಾನೆ, ಶಿವೋಹಂ ತತ್ವಮಸಿ ಫಸ್ಟ್. ಸೆಕೆಂಡ್ ಮೈನ್ ರೋಡಲ್ಲಿ ಯಾತಕ್ಕೆ ದ್ವೈತ ಸಿದ್ಧಾಂತ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ. ಥರ್ಡ್ ಮೈನ್ ರೋಡಲ್ಲಿ ವಿಶಿಷ್ಟ ದ್ವೈತ, ಅದು ಭಾಳ ಮಾತಾಡೋಂಗಿಲ್ಲ, ಅಮ್ಮ ನಾರಾಯಣ ಶರಣಂ ಶರಣಂ ಪ್ರಪದ್ಯೆ. ಇದು ಒಂದು ಲೇಔಟ್ ಫಾರ್ಮೇಷನ್. ಇದಾದಮೇಲೆ ಹೆಂಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಬೇಕು ಅಂದರೆ, ಥರ್ಡ್ ಮೈನ್ ರೋಡಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಎಸ್ಟಾಬ್ಲಿಷ್ ಮಾಡಿದ್ರು. ಯಾವಾಗ ಗೊತ್ತಾಯ್ತು ನಿಮಗೆ ಕರೆಕ್ಟು. ಆಟೋ ಸ್ಟ್ಯಾಂಡ್ ಯಾಕೆ ಅಂದರೆ ಆಟೋ ರಿಕ್ಷಾಗೆ 3 ವೀಲರ್ಸ್ ತಾನೆ, ಇವ್ರದ್ದು 3 ವೀಲರ್ಸ್ ತಾನೆ. ಸೆಕೆಂಡ್ ಮೈನ್ ರೋಡಲ್ಲಿ ಮಾಧ್ವ ಸಂಘ ಇತ್ತಲ್ಲ, ಅಲ್ಲಿ ಒಂದು ಪೋಸ್ಟ್ ಆಫೀಸ್ ಕಟ್ಟಿದ್ರಂತೆ.
ಆಯಿತಾ? ಫಸ್ಟ್ ಮೇನ್ ರೋಡಲ್ಲಿ ಏನು ಕಟ್ಸಿರ್ಬೋದು ಹೇಳಿ? ಏನು ರೈಲ್ವೆ ಟ್ರ್ಯಾಕಾ? ಅದು ಎರಡಾಯ್ತಲ್ಲ, ದ್ವೈತ ಆಗೋಯ್ತಲ್ಲ. ಮೂರು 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 ಆಟೋ ರಿಕ್ಷಾ ಸ್ಟ್ಯಾಂಡ್. ಪಟ್ಟಿ ಅಂದರೆ ಎರಡಾಯ್ತಲ್ಲ, ಮೂರಾಯ್ತಲ್ಲ, ಇಲ್ಲಿ ಇರೋದು ಒಂದೇ ತಾನೇ ಅದ್ವೈತ. ಫಸ್ಟ್ ಥರ್ಡ್ ಏರ್ಪೋರ್ಟ್ ಅಂದರೆ ಹೆಂಗೆ? ಯಾಕೆ ಫ್ಲೈಟ್? ಏನು ಗೊತ್ತಾ ಮಜಾ ಕೇಳಿ. ಥರ್ಡ್ ಮೇನ್ ರೋಡಲ್ಲಿ ಆಟೋ ರಿಕ್ಷಾ, ಸೆಕೆಂಡ್ ಮೇನ್ ರೋಡಲ್ಲಿ ಪೋಸ್ಟ್ ಆಫೀಸು, ಫಸ್ಟ್ ಮೇನ್ ರೋಡಲ್ಲಿ ಬೆಂಗಳೂರು 1. ಆಮ್ ಬ್ರಹ್ಮಸ್ ಎಲ್ಲ ಇರೋದು ನಮ್ಮಲ್ಲೇ ತಾನೆ, ಎಲ್ಲ ಒಂದೇ, ಬೇರೆ ಎರಡನೇದು ಇಲ್ಲವೇ ಇಲ್ವಲ್ಲ. ನಿಮ್ಗೆ ಏನೇ ಸರ್ವಿಸ್ ಬೇಕು ಅಂದ್ರೆ ಬೆಂಗಳೂರು 1 ಸಿಗುತ್ತೆ. ಇದು ಸುಧಾ ಬರ್ಗರ್ ಅವ್ರು ಹೇಳ್ದಂಗೆ ಬುದ್ಧಿವಂತಿಕೆ ಯಾರು ಸೋತಲ್ಲದೆ ಇರ್ಬೋದು, ಆದರೆ ಕೆಲವರಿಗೆ ನಮಗೊಂಥರ ವಿಶೇಷ ಪ್ರತಿಭೆ ಕೊಟ್ಟಿರ್ತಾರೆ. ವಿಶೇಷ ಪ್ರತಿಭೆ ಅಂದರೆ ಏನು ಗೊತ್ತಾ ಅರ್ಥ? ವಿಪ್ರ ಅಂತ. ವಿಶೇಷ ಪ್ರತಿಭೆ. ಆಮೇಲೆ ಇಷ್ಟೇ ಲೇಔಟ್ ಮುಗ್ದಿಲ್ಲ, ಲೇಔಟ್ ಫಾರ್ಮೇಷನ್ ಈ ಥರದ್ದೆಲ್ಲ ಕಟ್ಬಿಟ್ಟು ಇನ್ಫ್ರಾಸ್ಟ್ರಕ್ಚರ್ ಆದಮೇಲೆ ಎಂಟ್ರೆನ್ಸಲ್ಲಿ ಒಂದು ದೊಡ್ಡ ಆರ್ಚ್, ಎಂಟ್ರೆನ್ಸಲ್ಲಿ ಒಂದು ದೊಡ್ಡ ಆರ್ಚ್ನಲ್ಲಿ ಇಲ್ಲಿ ಯಾರು first main road, second main road ಎಲ್ಲಿ ಅಲಾಟ್ ಮಾಡಿಸ್ಕೊಳ್ಳೋ ಸೈಟು, ಯಾರು ಸ್ಮಾರ್ಟ್ರೆಲ್ಲ ಅಲ್ಲಿಗೆ ಹೋಗೋದು, ಮಾಧೂರೆಲ್ಲ ಇಲ್ಲಿಗೆ ಹೋಗೋದು, ಅಯ್ಯಂಗಾರೆಲ್ಲ ಅಲ್ಲಿಗೆ ಹೋಗೋದು ಅಂತಲ್ಲ. ಅಲ್ಲಿ ಬೋರ್ಡ್ ಹಾಕಿದ್ರಂತೆ ದೊಡ್ಡದಾಗಿ, ಶಂಕರಂ ಶಂಕರಾಚಾರ್ಯಂ ಶೇಷಂ ರಾಮಾನುಜಂ ಮುನಿ ವಾಯುಂಚ ಮಧ್ವಾಚಾರ್ಯಂ ಆಚಾರ್ಯ ತ್ರಯಂ ಆಶ್ರಯೇತ್. ಈ ಮೂರು ಬೇಕಾಗಿರೋದು ಒಂದು ಬಡಾವಣೆಯಲ್ಲಿ ಇದ್ದಂಗೆ ಎಲ್ಲ ಇದೀವಿ ನಾವು. ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬೇರೆ ಬೇರೆ ಏರಿಯಾಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಇದ್ರೂ ನಾವೆಲ್ಲರೂ ಒಂದೇ ಅನ್ನೋದನ್ನು ತೋರಿಸುವಂಥ ಫೀಲಿಂಗು ನಮ್ಮ ಒಳಗಡೆ ಬಂದಾಗ ಮಾತ್ರ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ಭಾಳ ಹಿಂದೆ ಮಾಸ್ಟರ್ ಹಿರಣ್ಣಯ್ಯನವರು AKBMS ಅನ್ನು ಸ್ಥಾಪನೆ ಮಾಡಿ ಮೊದಲನೇ ಅಧ್ಯಕ್ಷರಾಗಿದ್ದವರು, ಮಾರ್ಗದರ್ಶನ ಅಲ್ವಾ? ಆಶ್ಚರ್ಯ ಆಗುತ್ತೆ. ಅವರು ರಾಮನಾಥ್ ಹೇಳ್ತಿದ್ರು, 22 ವರ್ಷ ಅವ್ರು ಸಹವಾಸ ಮಾಡಿದ್ದೀವಿ. ಬೇಸಿಕಲಿ ಮಾಸ್ಟರ್ ಹಿರಣ್ಣಯ್ಯನವರು ಕರ್ನಾಟಕ ತಪ್ಪು ತಿಳ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಅವ್ರು ಬಾಯಿಗೆ ಬಂದಾಗ ಮಾತಾಡ್ತಾರೆ, ಇವೆಲ್ಲ ಹೊಲ್ಸು ಮಾತಾಡ್ತಾರೆ ಅಂತ. ಬೇಸಿಕಲಿ ಅವರು ಹೃದಯವಂತರು. ಯಾಕೆ ರಾಜಕಾರಣಿಗಳಿಗೆಲ್ಲ ಹಾಗೆ ಮಾತಾಡ್ತಾರೆ ಅಂದರೆ, GP Rajaratnam ಅವರ ಗುರುಗಳಾದ GP ರಾಜರತ್ನಮ್ಮೇ ಒಂದು ಮಾತು ಹೇಳ್ತಾರೆ, ಮೃದು ನುಡಿಯಬೇಕೇ ಈ ಮೃಗಗಣಕ್ಕೆ. ಪದ್ಯ ನೋಡಿ GP ರಾಜರತ್ನಮ್ದು, ಮೃದು ನುಡಿಯಬೇಕೇ ಈ ಮೃಗಗಣಕ್ಕೆ, ಬಳಸುವರೆ ರೇಷ್ಮೆ ನೂಲ ಹೊಲಿಯಲಿಕ್ಕೆ ಗೋಣಿ ಚೀಲ ಅಲ್ವಾ? ಗೋಣಿ ಚೀಲ ಹೊಲಿಯಕ್ಕೆ ರೇಷ್ಮೆ ಇಲ್ಲ, ಅವ್ರಿಗೆ ಅದೇ ಭಾಷೆ. ಬಟ್ ಬೇಸಿಕಲಿ ಮಾಸ್ಟರ್ ಹಿರಣ್ಣಯ್ಯನವರು ಯಾರನ್ನು ಮಾತಾಡಿಸೋರು ಹೆಗಲ ಮೇಲೆ ಕಾಯ್ಕೊಂಡು ಏನ್ರೇ ಬನ್ನಿ ಕೂತ್ಕೊಳ್ಳಿ ಹಿಂಗೆ ತಮಾಷೆ, ಆ ಥರ ಹೃದಯವಂತಿಕೆ. ಮನೆಗೆ ಹೋದ ತಕ್ಷಣ ಯಾರು ತಿಂಡಿ ಫಸ್ಟ್ ಕೊಟ್ಬಿಡು, ಶಾಂತ ತಿಂಡಿ ಕೊಟ್ಬಿಡು, ಶಾಂತ ಹಿಂಗೆ ಮಾಡ್ಕೊಳ್ಳಿ. ಮೊನ್ನೆ ಶಾಂತ ಮೇಡಮ್ ಅಂತ ಅವ್ರ ತಾಯಿ, ಬಾಬು ಹಿರಣ್ಣಯ್ಯನವ್ರ ತಾಯಿ ಇಲ್ಲಿ ಬಂದಾಗ ಹೋದ್ಸಲ ಏನು ಹೇಳಿದ್ರು, ನಾವೆಲ್ಲ ನಾನು ರಾಮನಾಥ್ ಅವಾಗ ಅವಾಗ ಅವ್ರ ಮನೆಗೆ ಹೋಗ್ತಾ ಇದ್ವಿ. ಇತ್ತೀಚೆಗೆ ಹೋಗೋದು ಸ್ಟಾಪ್ ಮಾಡಿದ್ವಿ, ಯಾಕೆಂದರೆ ಮಾಸ್ಟರ್ ಹಿರಣ್ಣಯ್ಯನವ್ರು ಇಲ್ಲ ಏನು ಅಂದ್ಕೊಳ್ತಾರೆ. ಅವಾಗ ಅವ್ರು ಒಂದು ಮಾತು ಹೇಳಿದ್ರು, ಗುಂಡೂರಾಯರೇ, ರಾಮನಾಥ್ ಅವರೇ, ಯಾಕೆ ನಮ್ಮ ಮನೆಗೆ ಬರ್ತಾನೆ ಇಲ್ಲ ನೀವು, ತೀರ್ಕೊಂಡಿದ್ದು ಅಣ್ಣ ನಾನಲ್ಲ ಅಂತ.
ಆ ಹೃದಯವಂತಿಕೆ ಇದೆಯಲ್ಲ, ಅದನ್ನೇ ಅವ್ರು ಹೇಳಿದ್ದು. ಅವ್ರ ಮನೆಯವರು ಎಲ್ರಿಗೂ ಬಂದಿದೆ ಅಂತಾರೆ, ಬಾಬು ಆಗಲಿ ಗುರು ಆಗಲಿ ಎಲ್ರಿಗೂ ಮನೆಗೆ ಬಂದಿದೆ ಅಂತಿದೆಯಲ್ಲ. ಮಾಸ್ಟರ್ ಹೇಳಿದ ಎರಡೇ ಎರಡು ಘಟನೆ ಮಾತ್ರ ಹೇಳ್ಬಿಡ್ತೀನಿ. ಮಾಸ್ಟರ್ ಹಿರಣ್ಣಯ್ಯನವ್ರು ಇದಕ್ಕೆ ಫೇಮಸ್ಸು ಅಂತ ನಮ್ಗೆಲ್ರಿಗೂ ಗೊತ್ತು ಅಲ್ವಾ, ಎಲ್ರಿಗೂ ಫೇಮಸ್. ಇದು ಎರಡು ಘಟನೆ. ಚಟ ಮನುಷ್ಯನಿಗೆ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತೆಲ್ಲ ಅಂತಾರಲ್ಲ, ಅದು ಚಟ ಯಾವಾಗಲೂ ಆಮೇಲೆ ಬಂದರೆ ಅದು ಆಮೇಲೆ ಹೊರ್ಟೋಗತ್ತಂತೆ. ಹೇಗೆ ಅನ್ನಕ್ಕೆ ಹೇಗೆ ಬಿಟ್ಟರು ಅಂದರೆ 32 ವರ್ಷ ಕುಡಿತಾ ಇದ್ದವರು ಆಮೇಲೆ ಅದನ್ನು ಮುಟ್ಲೇ ಇಲ್ಲ. ಅದಕ್ಕೆ ಮೂರ್ನಾಲ್ಕು ಅನೇಕ ಇನ್ಸಿಡೆಂಟ್ಗಳಿದೆ. ಎರಡೇ ಎರಡು ಇನ್ಸಿಡೆಂಟ್ಗಳು ಹೇಳ್ತೀನಿ. ಒಂದು ಲಂಚಾವತಾರನೋ ಭ್ರಷ್ಟಾಚಾರ ನಾಟಕ ನಡೀತಾ ಇದೆ ಹಿರಣ್ಯ ಮಿತ್ರ ಮಂಡಳಿಯಲ್ಲಿ. 6:30ಗೆ ನಾಟಕ ಶುರು, 5:30 5:45 ಮಾಸ್ಟರ್ ಕೂತ್ಕೊಂಡು ಮೇಕಪ್ ಮಾಡಿಸ್ಕೊಳ್ತಾ ಹಿಂಗೆ ಕೂತ್ಕೊಂಡಿದ್ದಾರೆ. ಆರ್ಟಿಸ್ಟ್ ಯಾರೋ ಒಬ್ರು ಬಂದು, ಅಣ್ಣ ಈ ನಿಮ್ಮನ್ನು ನೋಡೋಕ್ಕೆ ಯಾರೋ ಒಬ್ರು ಬಂದಿದ್ದಾರೆ. ಏ ಈಗ ಬೇಡ ಅಂತ ಹೇಳೋ, ನಾಟಕ ಮುಗಿಲಿ. ಇಲ್ಲ ಇಲ್ಲ, ಭಾಳ ಇಂಪಾರ್ಟೆಂಟ್ ಅಂತೆ, ಭಾಳ ಮುಖ್ಯವಾಗಿ ಇಂಪಾರ್ಟೆಂಟ್ ಮನುಷ್ಯರು ಇದ್ದಂಗಿದ್ದಾರೆ, ನೋಡಬೇಕಂತೆ, ಭಾಳ ದೊಡ್ಡ ಮನುಷ್ಯರು ಥರ ಕಾಣ, ಯಾರು ಅದು ಕಳ್ಸ ಅಂತ ಹಿಂಗೆ ಅಂತ ಇದ್ದಾರೆ. ಅಲ್ಲಿ ಸೈಡ್ ವಿಂಗಲ್ಲಿ ಅವ್ರು ಬಂದರು, ಶೂಸ್ ಎಲ್ಲ ಒಳಗೆ ಬಿಟ್ಬಿಟ್ಟು, ನಮಸ್ಕಾರ ಹಿರಣ್ಣಯ್ಯನವರೇ, ನಾನು ಹೈಕೋರ್ಟ್ ಜಡ್ಜ್. ಒಂದು ಗಾಬರಿ ಗಾಬರಿ ಆಗೋಯ್ತು, ಹೆಸರು ಗಿಸ್ರು ಹೇಳಿಲ್ಲ ಅವರು. ಹೈಕೋರ್ಟ್ ಜಡ್ಜ್ ನಾನು ಬಂದಿದ್ದೀನಿ, ಏನು ನಿಮ್ಮ ನಾಟಕಗಳೆಲ್ಲ ನೋಡ್ಕೊಂಡು ಬಂದಿದ್ದೀನಿ, ಭಾಳ ಅದ್ಭುತವಾಗಿ ಮಾತಾಡ್ತೀರಾ ನೀವು, ಒಂದೊಂದು ಸೆಂಟೆನ್ಸು ತುಂಬ ಚೆನ್ನಾಗಿದೆ. ಬಟ್ ಒಂದು ವಿಷಯ ನಾನು ಯಾತಕ್ಕೆ ಬಂದೆ ಅಂದರೆ, ಈಗ ನಿಮಗೆ ಸ್ವಲ್ಪ ಕುಡಿಯೋ ಅಭ್ಯಾಸ ಇದೆಯಾ ಅಂತ. ಹೌದಾ ಅಂದರು. ತಕ್ಷಣ ಇವರು ಜಡ್ಜ್ ಹಂಗೆ ಕೇಳಿದ್ರಲ್ಲ, ಹೌದು ಸರ್ ಅದೇನು ಮಾಡೋದು, ಚಿಕ್ಕ ಅಂದ್ಕೊಂಡ್ಬಿಟ್ಟಿದೆ, ಬಿಟ್ಬಿಡ್ಬೇಕು ಅಂತ ಏನೇನೋ ಪ್ರಯತ್ನ ಪಡ್ತಾ ಇದ್ದೀನಿ. ಬೇಡ, ನೋ ನೋ ನೋ, ಬಿಡಬೇಡಿ, ಕಂಟಿನ್ಯೂ ಮಾಡಿ. ಜಡ್ಜ್ ಯಾರಾದರೂ ಈ ಥರ ಹೇಳ್ತಾರ ಮೇಡಮ್? ಜಡ್ಜ್ ಆಗಿ ಬಿಡಬೇಡಿ, ಕಂಟಿನ್ಯೂ ಮಾಡಿ. ಯಾಕೆ ಸರ್ ಹಿಂಗೆ ಹೇಳ್ತೀರಾ? ಏನಿಲ್ಲ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ನನ್ನ ಕೇಸ್ ಹಿಯರಿಂಗ್ ಇದೆ ನೆಕ್ಸ್ಟ್ ವೀಕು, ಎಲೆಕ್ಷನ್ ಆದ ತಕ್ಷಣ ಹಿಯರಿಂಗ್ ಇದೆ, ಅಲ್ಲಿ ಏನಾಗುತ್ತೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೇಕು ಅಂತ ನಮ್ಮ ಲಾಯರ್ಗಳೆಲ್ಲ ರೆಡಿಯಾಗಿದ್ದಾರೆ ವಾದ ಮಾಡೋಕ್ಕೆ. ಬಟ್ ಕಾನೂನು ಪ್ರಕಾರ ನಾವು 3 ಜನಗಳ ಮೇಲೆ ಆ್ಯಕ್ಷನ್ ತೊಗೊಳಕ್ಕಾಗಲ್ಲ. ಒಂದು ಮಗು, ಇನ್ನೊಂದು ಹುಚ್ಚ, ಇನ್ನೊಂದು ಕುಡ್ಕ. ಇದೆ ಅಲ್ವಾ? ನೀವು ಮಗು ಅಲ್ಲ, ನೀವು ಹುಚ್ಚ ಅಲ್ಲ. ಆದ್ದರಿಂದ ನಿಮ್ಮಷ್ಟಿರೋ ಧೈರ್ಯ ಪ್ರಪಂಚದಲ್ಲಿ ಇಂಥ ಜನಗಳಿಗೆಲ್ಲ ಸರಿಯಾಗಿ ಹಾಸ್ಯದ ಮುಖಾಂತರ ವಿವೇಚನೆ ಕೊಡಬೇಕು, ವಿಚಾರ ಕೊಡಬೇಕು ಅನ್ನೋದು ನೀವೇ ಸಾಕ್ಷಿ. ಕಂಟಿನ್ಯೂ ಮಾಡಿ, ಬಟ್ ಜಾಸ್ತಿ ಇಟ್ಕೋಬೇಡಿ. ಹೆಂಗಿದೆ ನೋಡಿ. ಆದ್ರೂ ಕುಡಿಯೋದು ಬೇಡ, ಇದು ಬಿಟ್ಟರು ಅಂತ ಇಟ್ಕೊಳ್ಳಿ. ಆ ಬಿಡದೇ ಇರೋದಕ್ಕೆ ಕಾರಣ ಏನಿದೆ ಅಂದರೆ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಒಬ್ಬರು ಸರ್ಜನ್ ಇದ್ದರು, ಚೀಫ್ ಆಗಿದ್ದರು ಅವರು, ಚೀಫ್ ಮೆಡಿಕಲ್ ಆಫೀಸರು, ಕೃಷ್ಣ ಅಂತ ಅವ್ರ ಹೆಸರು ಅಂತ ಕಾಣುತ್ತೆ, AG Krishna, AG Krishna, AG Krishna ಅಂತ. ಅವರು ಒಂದ್ಸರಿ ಇವ್ರ ಜೊತೆಯಲ್ಲಿ ಅವರಿಬ್ಬರು ಒಟ್ಟಿಗೆ ಬಾಟ್ಲ್ ಹಾಕ್ತಾ ಇರೋದು. ಸ್ಕಾಚ್ ಅಂತ ಒಂದು ತೊಗೊಂಬಂದು ಪಾರ್ಟಿ ಬಂದು, ಡಾಕ್ಟ್ರೇ ಫ್ರೀ ಇದ್ದೀರಾ, ಡಾಕ್ಟ್ರೇ ಫ್ರೀ ಇದ್ದೀರಾ, ಸರಿ ತೊಗೊಂಬನ್ನಿ, ಬಂದು ಕೂತ್ಕೊಂಡಿದ್ದಾರೆ. ಎಲ್ಲ ತೊಗೊಂಬಂದು ಆ ಸ್ಕಾಚ್ ತೆಗೆದು ಈ ಕಡೆ ಮಾಸ್ಟರ್ ಹಿರಣ್ಣಯ್ಯ, ಈ ಕಡೆ ಆ ಡಾಕ್ಟರ್ ಕೂತ್ಕೊಂಡು ಒಂದು ಗ್ಲಾಸ್ ತೊಗೊಂಡು, ಬಾಟ್ಲ್ ತೊಗೊಂಡು ಒಂದೇ ಗ್ಲಾಸ್ನಲ್ಲಿ ಹಿಂಗೆ ಹಾಕಿದ್ರಂತೆ. ಹಿರಣ್ಣಯ್ಯನವ್ರಿಗೆ ಹಾಕಿಲ್ಲ. ಯಾಕೆ ಸರ್ ನೀವು ಕುಡಿಯಲ್ವಾ ಡಾಕ್ಟ್ರೇ ಅಂತ ಕೇಳಿದ್ರು. ಒಂದೇ ಗ್ಲಾಸ್, ನೀವು ಕುಡಿಯಲ್ವಾ ಡಾಕ್ಟ್ರೇ? ಇಲ್ಲ, ನಿಮಗಲ್ಲ ನನಗೆ ಅದು ಒಂದು ಹಾಕ್ಕೊಂಡು. ಬಟ್ ನನಗಿಲ್ವಾ, ನಾ ತಂದ್ಕೊಟ್ಟ ನನಗಲ್ಲ. ಹಾಗಲ್ಲ, ನಾನು ಒಬ್ಬ ಭಾಳ ದೊಡ್ಡ ಡಾಕ್ಟ್ರು, ನೀವು ಒಬ್ಬ ಭಾಳ ದೊಡ್ಡ ಕಲಾವಿದರು. ನಾನೇನಾದರೂ ಹೆಚ್ಚು ಕಡಿಮೆ ಆಗಿ ಇವತ್ತಲ್ಲ ನಾಳೆ ಸತ್ತೋದ್ರೆ ಇಡೀ ಸಮಾಜಕ್ಕೆ ಏನು ಲಾಸ್ ಇಲ್ಲ. ಏಕೆಂದರೆ ನನ್ನಂಥ ಎಷ್ಟೋ ಜನ ಡಾಕ್ಟ್ರುಗಳಿದ್ದಾರೆ, ಆದರೆ ನಿಮ್ಮಂಥ ಕಲಾವಿದರು ಸತ್ತೋದ್ರೆ ಸಮಾಜಕ್ಕೆ ಲಾಸ್.
ಆದ್ದರಿಂದ ನೀವು ಕುಣಿಬೇಡಿ. ಇಂಥ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ಸಮಾಜದಲ್ಲಿ ಯಾರ್ಯಾರು ಕಾಂಟ್ರಿಬ್ಯೂಷನಿಂದ ಕೊಟ್ಟಿದ್ದಾರೋ ಯಾರಿಗೂ ಗೊತ್ತು ಅಲ್ವಾ? ಇಂಥವ್ರನ್ನ ನಾವು ಉಳಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿ ವರ್ಷ ಇಲ್ಲಿ ಅಶೋಕ್ ಹಾರನಹಳ್ಳಿ ಅವರು ಬಂದ ಮೇಲೆ ಪ್ರತಿ ವರ್ಷ ಅವ್ರನ್ನ ಜ್ಞಾಪಿಸ್ಕೊಳ್ತಾ ಇರೋದು ಹೆಂಗಿದೆ? ಇದಕ್ಕಿಂತ ಇನ್ನೇನು ಕ್ಷೇತ್ರಕ್ಕೆ ಅವರಿಂದ ಏನೇನು ಕಲಿಬೋದು ನಾವು ಏಕೆ BMS ಅಂದರೆ, ಮೊದಲನೇದು ಧೈರ್ಯ, ಎರಡನೇದು ಅಸರ್ಟಿವ್ನೆಸ್ ಅಂತಾರಲ್ಲ ಬ್ರಾಹ್ಮಣರು. ಇವತ್ತೆಲ್ಲ ಎದುರ್ಕೊಂಡು ನಮ್ಗೆ ಯಾಕಪ್ಪ, ನಮ್ಗೆ ಯಾಕಪ್ಪ ಬಿಟ್ಬಿಡಿ. ಈಗೇನು ಎಲೆಕ್ಷನ್ ಬಂತು 26ನೇ ತಾರೀಕು ಮೇ 7, ನಮ್ಮ ಪಣ್ಣ ಊರಿಗೆ ಹೊಟ್ಟೋಗ್ತಾ ಇರ್ತೀವಿ. ಯಾರು ಬಂದರೂ ಅಷ್ಟೇ, ನಮಗೆ ಇರೋದು ನಾವು 3%, ಎಲ್ಲಿ 3%, 46 ಲಕ್ಷ ಇದ್ದೀವಿ ಅಂತ ಹೇಳ್ಕೊಳ್ತೀವಿ, 16 ಲಕ್ಷ ಅಂತ ರಿಪೋರ್ಟ್ ಮಾಡಿದಾರಂತೆ. ಅದರೊಳಗೂ ಕೆಲವ್ರನ್ನೆಲ್ಲ ಮೈನಸ್ ಮಾಡಬೇಕಾಗತ್ತೆ, ಯಾರ್ಯಾರು ಇರೋದು ಅಲ್ವಾ? ಅದರೊಳಗೂ ಇವ್ರು ಸರಿ ಇಲ್ಲ, ಅವರಿಲ್ಲ, ಈ ಥರ ಇರೋವಂಥವ್ರು. ಅಂಥ ಟೈಮ್ನಲ್ಲಿ ಮಾಸ್ಟರ್ ಹಿರಣ್ಣಯ್ಯನವ್ರನ್ನ ನೆನೆಸ್ಕೊಳ್ಳುವಂಥದ್ದು ಭಾಳ ಮುಖ್ಯ. ಎರಡು ಅಷ್ಟು ಹೇಳ್ಬಿಟ್ಟು ಇವಾಗ ರಾಮನಾಥ್ ಭಾಳ ಅದ್ಭುತವಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತವರು, ಸುಧಾ ಪತ್ರಿಕೆಯಲ್ಲಿ 15 ವರ್ಷದಿಂದ ರಾಮ್ ಅಂತ ಪ್ರಶ್ನೆಗೆ ಉತ್ತರ ಕೊಡ್ತಾ ಇರೋರು ಅವರು. ಅವರು ಹಾಸ್ಯ ಅಷ್ಟೇ ಅಲ್ಲದೆ ಫಿಲಾಸಫಿ ಈ ಥರ ಪ್ರಶ್ನೆಗಳೆಲ್ಲ ಕೊಡ್ತಾರೆ. ಎರಡೆರಡು ಪ್ರಶ್ನೆ ಹೇಳ್ಬಿಡ್ತೀನಿ. ಕೆಲವರು ತಮಾಷೆ ಮಾಡೋಕ್ಕೆ ಬೀಚಿಗೂ ಕೇಳ್ತಾ ಇದ್ರು, ಇವ್ರಿಗೂ ಕೇಳ್ತಾರೆ. ಕಾಲು ಎಳೆಯೋಕ್ಕೆ ಕೆಲವು ಪ್ರಶ್ನೆಗಳು ಕೇಳ್ತಾರೆ. ಸಾರ್, ನಾನು ಒಂದು ಹಕ್ಕಿ ಸಾಕಬೇಕು ಅಂತಿದ್ದೀನಿ. ಒಬ್ಬರ ಮನೆ ಒಬ್ಬನಿಗೆ ಡೌಟು, ನಾನು ಒಂದು ಹಕ್ಕಿ ಸಾಕಬೇಕು ಅಂತಿದ್ದೀನಿ, ಕಾಗೆ ಸಾಕಬೇಕು ಗೂಬೆ ಸಾಕಬೇಕು ಅಂತ ನನ್ನ ಡೌಟು, ನೀವು ಹೇಳಿ. ಈ ಥರ ಪ್ರಶ್ನೆ ಕೇಳಿದ್ರೆ ಡೀಸೆಂಟಾಗಿ ಆನ್ಸರ್ ಹೇಳೋಕ್ಕಾಗತ್ತಾ? ಇವ್ರು ಹೇಳ್ತಾರೆ, ನಾನೊಂದು ಹಕ್ಕಿ ಸಾಕಬೇಕು ಅಂತಿದ್ದೀನಿ, ಕಾಗೆ ಸಾಕ್ಲೋ ಗೂಬೆ ಸಾಕ್ಲೋ? ಇವ್ರು ಹೇಳ್ತಾರೆ, ನೀವು ಕಾಗೆನೇ ಸಾಕಿ, ಹೆಂಗಿದ್ರು ನಿಮ್ಮ ಹೆಂಡ್ತಿ ಗೂಬೆ ಸಾಕ್ತಾ ಇದ್ದಾರಲ್ಲ. ಸೊ ಇದು ನೋಡಿ, ಅಲ್ಲಿ ಸಾಮಾನ್ಯವಾಗಿ ನಮ್ಮ ಹಾಸ್ಯಗಾರನೆಲ್ಲ ಒಂದು ಕಂಪ್ಲೇಂಟ್ ಇದೆ, ನೀವೆಲ್ಲ ಜನರಲಿ ಗಂಡಸರನ್ನ ಗ್ರೇಟ್ ಅಂತ ಮಾಡ್ಕೊಂಡು ಹೆಂಗಸರನ್ನೆಲ್ಲ ಬಜಾರಿ ಗಿಜಾರಿ ಅಂತೀರ ಅಂತ. ಅಲ್ಲ ಅಂತ ಪ್ರೂವ್ ಮಾಡಿದ್ದಾರೆ ಇಲ್ಲಿ. ನಿಜವಾಗ್ಲೂ ಹೆಣ್ಣು ಮಕ್ಕಳನ್ನು ಸ್ಥಾನನ ಮೇಲಕ್ಕೆ ಏರಿಸುವಂಥವ್ರು ಹಾಸ್ಯದ ಮುಖಾಂತರ ಮಾಡ್ತಾ ಇರುವಂಥ ಕೆಲವೇ ಮಾಸ್ಟರ್ ಹಿರಣ್ಣಯ್ಯನವ್ರ ಆ ಥರ ಇದೆ. ಅದಕ್ಕೆ ಅವ್ರ ಮನೆ ಹೆಸರೇ ಶ್ರೀಮಾತಾ ಮಾಸ್ಟರ್ ಹಿರಣ್ಣಯ್ಯನವರು. ಇವರು ರಾಮನಾಥ್ ಇನ್ನೊಂದು ಹೇಳ್ತಾರೆ, ಅಲ್ಲಿ ಒಂದು ಪ್ರಶ್ನೆ ವಿಶೇಷ, ಭಾಳ ಕಷ್ಟ ಈ ಪ್ರಶ್ನೆಗೆ ಉತ್ತರ ಹೇಳೋದು. ನಿಮ್ಗೆ ಏನಾದ್ರು ಕೇಳಿದ್ರೆ ಏನು ಹೇಳ್ತೀರಾ ಏನೋ. ಈ ಮೀರಾ, ಯಾರೋ ಭಕ್ತ ಮೀರಾ, ಮೀರಾಬಾಯಿ, ಮೀರಾ, ರಾಧಾ, ಅಕ್ಕಮಹಾದೇವಿ, ಇವರೆಲ್ಲರೂ ಮದುವೆ ಆಗಿದ್ರು ಅಥವಾ ಆಗಿಲ್ದಿರೋ ಪರಪುರುಷನ ಹಿಂದೆ ಹೋದರು. ಈ ಥರ ಅವ್ರು ಮೂರು ಜನ ಹೋಗಿದ್ದು ಪರಪುರುಷನ ಹಿಂದೆ ಹೋಗಿದ್ದು ಸರಿನಾ ಅಂತ ಒಂದು ಪ್ರಶ್ನೆ. ಇವ್ರಿಗೆ ಉತ್ತರ ಭಾಳ ಕಷ್ಟ. ಸರಿ ಅಂದರೆ ಹಂಗಾರೆ ನಿಮ್ಮ ಹೆಂಡ್ತಿನೋ ನಿಮ್ಮ ಮಗಳ ನಿಮ್ಮ ತಂಗಿನೋ ನಿಮ್ಮ ಅಕ್ಕನೋ ಹೋದರೆ ಒಪ್ಕೊಂಡ್ಬಿಡ್ತೀರಾ ಅಂತ ಕೇಳ್ತಾರೆ ಅಲ್ವಾ? ಇಲ್ಲ, ಅವ್ರು ಹೋಗಿದ್ದು ತಪ್ಪು ಅಂದರೆ ಹಂಗಾರೆ ನೀವು ಅವ್ರಿಗಿಂತ ಗ್ರೇಟಾ? ಭಾಳ ಕಷ್ಟ. ಆವಾಗ ಇವ್ರು ಹೇಳ್ತಾರೆ, ಮೀರಾ, ರಾಧಾ, ಅಕ್ಕಮಹಾದೇವಿ ಅವರೆಲ್ಲ ಹೋಗಿದ್ದು ಪರಪುರುಷನ ಹಿಂದೆ ಅಲ್ಲ, ಪರಮಪುರುಷನ ಹಿಂದೆ.
ಅಲ್ವಾ? ಇದು ನಮ್ಮಲ್ಲಿ ಹಾಸ್ಯದ ಮುಖಾಂತರ ಹೇಳ್ತಾ ಹೇಳ್ತಾ ವಿಚಾರಗಳನ್ನ ತಗೊಳ್ಳೋದು ಭಾಳ ಅದ್ಭುತ ನೋಡಿ. ಆತ್ಮಕ್ಕೂ ಕೆಲವು ಗಹನವಾದ ಫಿಲಾಸಫಿ ಪ್ರಶ್ನೆಗಳು ಉತ್ತರ ಹೇಳೋದು ಭಾರಿ ಕಷ್ಟ. ಆತ್ಮಕ್ಕೂ ಪರಮಾತ್ಮನಿಗೂ ಏನು ವ್ಯತ್ಯಾಸ? ಆತ್ಮನಿಗೂ ಪರಮಾತ್ಮನಿಗೂ ಏನು? ನಾವು ಜೀವಾತ್ಮ ಪರಮಾತ್ಮ ಡ್ಯಾಮ್ ಡ್ಯಾಮ್ ಅಂತ ಏನೇನೋ ಹೇಳಕ್ಕೆ ಬಿಡ್ಬೋದು, ಅದು ಸಾಮಾನ್ಯ ಜನಗಳಿಗೆ ಅರ್ಥ ಆಗೋದು ಭಾಳ ಕಷ್ಟ. ಆತ್ಮ ಪರಮಾತ್ಮ ಅನ್ನೋದು ಎಲ್ರಿಗೂ ರೀಚ್ ಆಗುವಂಥ ವಿಷಯ ಅಲ್ಲ ಅದು. ಆದರೆ ಇವರು ಹೇಳ್ತಾರೆ ಸಾಮಾನ್ಯವಾಗಿ ಇದಕ್ಕೆ ಸರಳವಾಗಿ ಆತ್ಮನಿಗೂ ಪರಮಾತ್ಮನಿಗೂ ವ್ಯತ್ಯಾಸ ಏನಪ್ಪ ಅಂದರೆ, ಆತ್ಮ ಊರಿಂದ ಊರಿಗೆ ವರ್ಗ ಆಗುವಂಥ ಸರ್ಕಾರಿ ನೌಕರ ಇದ್ದಂಗೆ, ಪರಮಾತ್ಮ ಸರ್ಕಾರ ಇದ್ದಂಗೆ. ಸರ್ಕಾರ ಪರ್ಮನೆಂಟು, ಅಲ್ಲಿ ನೌಕರ ಪರ್ಮನೆಂಟ್ ಅಲ್ಲ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಮ್ಯಾಥಮೆಟಿಕ್ಸ್ ವಿಷಯ ಬಂತು, ಸುಧಾ ಬರ್ಗೂರವರು ಹೇಳಿದ್ರು, ಇದೆಲ್ಲ ಹೇಳಿದ್ರು, ಒಂದು ಡಬಲ್ ಮಾಡ್ತೀವಿ, ಡಬಲ್ ಮಾಡ್ತೀವಿ, ತ್ರಿಬಲ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು. ಮ್ಯಾಥಮೆಟಿಕ್ಸಲ್ಲಿ ಈ ಹುಡುಗರು ಇದೆಲ್ಲ ಮಾಡಬೇಕಾಗಿಲ್ಲ. ಈಗಿನ ಕಾಲದ ಹುಡುಗರು ಮ್ಯಾಥ್ಸಲ್ಲಿ ಎಂಥ ಸ್ಮಾರ್ಟ್ ಆಗಿದ್ದಾರೆ ಗೊತ್ತಾ ಹುಡುಗರು, ಹೇಳ್ಕೊಡ್ಲೇಬೇಕಾಗಿಲ್ಲ ಅವ್ರಿಗೆ. ಒಂದು ಮನೆಯಲ್ಲಿ ಸುಮಾರು 4 ಗಂಟೆ 4:30 ಅಪ್ಪ ಕೂತ್ಕೊಂಡು ಏನೋ ಮೊಬೈಲ್ ನೋಡ್ತಾ ಚೆಕ್ ಮಾಡ್ತಾ ಇದ್ದ. ಒಬ್ಬನೇ ಮಗ SSLC appear ಆಗಿದ್ದಾನೆ, ಸೈಕಲ್ ಹೊಡ್ಕೊಂಬಂದು ರಿಸಲ್ಟ್ ಬಂದಿದೆ, ಮಾರ್ಕ್ಸ್ ಕಾರ್ಡ್ ಕಲೆಕ್ಟ್ ಮಾಡ್ಕೊಂಬಂದಿದ್ದಾನೆ. ಡ್ಯಾಡಿ ರಿಸಲ್ಟ್ ಬಂತು ಅಂದ. ಇವನು ಹೇಳಿ ಸ್ಟೈಲ್ ನೋಡಿದ್ರೇ ಒಳ್ಳೆ ಮಾರ್ಕ್ಸ್ ತೊಗೊಂಡಿದ್ದಾನೆ ಅಂತ ಅರ್ಥ ಬರುತ್ತೆ ತಾನೆ. ಸ್ಟ್ಯಾಂಡ್ ಹಾಕ್ಬಿಟ್ಟು ಅವನು, ಡ್ಯಾಡಿ ರಿಸಲ್ಟ್ ಬಂತು ನೋಡಿ ಇಲ್ಲಿ ಮಾರ್ಕ್ಸ್ ಕಾರ್ಡು, ವೆರಿ ಗುಡ್, ಎಷ್ಟಿದೆಯೋ ಲಾಕ್ ಮಾಡ್ತಾ ಇದ್ದಾನೆ. ಎಷ್ಟು ಪರ್ಸೆಂಟೇಜ್ ಬಂತು? 93% ಡ್ಯಾಡಿ. ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು ಅಪ್ಪನಿಗೆ. ಟಣಾರ ಮೊಬೈಲ್ ತೊಗೊಂಬ ಮಾರ್ಕ್ಸ್ ಕಾರ್ಡು, ಯಾವ್ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟೆಷ್ಟು ಬಂದಿದೆ ನೋಡೋಣ, ಹೈಯೆಸ್ಟ್ ಯಾವ್ದ್ರಲ್ಲಿ ಬಂದಿದೆ. ಆ ಹುಡುಗ ಸ್ಟ್ಯಾಂಡ್ ಹಾಕ್ಬಿಟ್ಟು ಲಾಕ್ ಮಾಡಿ ಸೈಕಲ್ನ ಟೈ ಅಂತ ಬಂದು ಮಾರ್ಕ್ಸ್ ಕಾರ್ಡ್ ಕೊಡ್ತಾನೆ. ನೋಡಿದ್ರೆ 78% ಬಂದರೆ ಪಣ ನಾಚಿಕೆ ಆಗಲ್ಲ, 78% ತೊಗೊಂಡಿದ್ಯಾ, 93% ಅಂತ ಸುಳ್ಳು ಹೇಳ್ತೀಯ, ಮಿಕ್ಕಿದ ಪರ್ಸೆಂಟೇಜ್ ಎಲ್ಲಿ? ಮಿಕ್ಕಿದ್ದನ್ನು ಆಧಾರ್ ಕಾರ್ಡಿಗೆ ಲಿಂಕ್ ಮಾಡಿದ್ದಾರೆ. ನೀವು ಯಾವ ಕಾಲೇಜಿಗೆ ಅಡ್ಮಿಷನ್ ತೊಗೊಳ್ತೀರಾ ಹೇಳಿ, ಅಲ್ಲಿಗೆ ಡೈರೆಕ್ಟಾಗಿ ಕ್ರೆಡಿಟ್ ಮಾಡ್ತಾರೆ. ಈ ಥರ ಹುಡುಗರೆಲ್ಲ ಸ್ಮಾರ್ಟಾಗಿರುವಾಗ ನಾವೆಲ್ಲ ಮೋಸ ಮಾಡೋಕ್ಕಾಗತ್ತಾ ಸರ್? ಸಾಫ್ಟ್ವೇರು ಕೆಲಸವೆಂದರೆ ನಮಗೆ ಭಾಳ ಬ್ರಾಹ್ಮಣರಿಗೆ ಭಾಳ ಕಷ್ಟ ಆಗೋಗಿದೆ ಅಂತ ಹೇಳಿದ್ರು. ಸಾಫ್ಟ್ವೇರ್ ಕೆಲಸ ಮಾಡೋಣ ಅಂತ ಹಿಂಗೆ ಹೋದರೆ ರಿಟೈರ್ ಆದಮೇಲೆ ಮದುವೆ ಸೂಕ್ತ ಅಂತಾರೆ. ಹೋಗಲಿ ಅಗ್ರಿಕಲ್ಚರ್ ಮಾಡೋಣ ಅಂತಂದರೆ ಹೊಲ ಕೆಲಸ ಮಾಡೋಕ್ಕೆ ಹುಡುಗಿರೇ ಸಿಗಲ್ಲ. ಈಗ ಉತ್ತರ ಕನ್ನಡ ಆ ಕಡೆ ಎಲ್ಲ ಕೆಲಸ ಮಾಡೋಕ್ಕೆ ಸಿಗೋದೇ ಇಲ್ವಲ್ಲ, ಹೆಗಡೆ ಭಟ್ ಇವರಿಗೆಲ್ಲ ಸಿಗೋದೇ ಇಲ್ಲ, ಏನು ಮಾಡಿದ್ರು. ಸೊ ಮತ್ತು ಏನು ಕೆಲಸ ಮಾಡೋದು ಅನ್ನೋದು ಭಾಳ ಕಷ್ಟ ಆಗೋಗಿದೆ. ಅದಕ್ಕೆ ಇವಾಗ ಕಂಪ್ಯೂಟರ್ ಅಡಿಕ್ಟ್, ನಾವೆಲ್ಲರೂ ಕಂಪ್ಯೂಟರ್ ಅಡಿಕ್ಟ್. ಹಿಂಗೆ ಹಿಡ್ಕೊಂಡು ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಎಂಥ ಕಂಪ್ಯೂಟರ್ ಅಡಿಕ್ಟ್ ಅಂದರೆ ಊಟ ಮಾಡುವಾಗ ತಿಂಡಿ ತಿನ್ನುವಾಗ ಅದೆಲ್ಲ ಮಾಮೂಲು, ಶೇವ್ ಮಾಡ್ಕೊಳ್ಳುವಾಗಲೂ ಮೊಬೈಲ್ ಯೂಸ್ ಮಾಡ್ತಾ ಇರೋದು ಎಲ್ಲ ನೋಡಿದ್ದೀರಾ ನೀವು? ಹೆಂಗೆ ಗೊತ್ತಾ, ಇಲ್ಲಿಗೆ ಹಿಂಗೆ ಹಾಕ್ಕೊಂಬಿಟ್ಟು ಈ ಕಡೆ ಎಲ್ಲ ಸೋಪ್ ಹಚ್ಕೊಂಬಿಡೋದು, ಸೋಪ್ ಹಚ್ಕೊಂಡ್ಬಿಟ್ಟು ಇದನ್ನು ಕಿವಿಲಿ ಇಟ್ಕೊಂಡು ಹಿಂಗೆ ಮಾತಾಡ್ತಾ ಇರೋದು, ಈ ಕಡೆ ಎಲ್ಲ ಕೆರ್ಕೊಳ್ಳೋದು, ಇದೆಲ್ಲ ಆದಮೇಲೆ ಆ ಮೊಬೈಲ್ ಈ ಕಡೆ ಇಟ್ಕೊಂಡು ಕೆರ್ಕೊಳ್ತಾ ಇರೋದು. ಒಂದು ನಿಮಿಷ ಕೂಡ ಬಿಡದೆ ಕಂಪ್ಯೂಟರ್ ಅಡಿಕ್ಟ್. ನೀವೆಲ್ಲ ಇಷ್ಟೆಲ್ಲ ಬುದ್ಧಿವಂತರಿದ್ದೀರಾ, ವಿಶೇಷ ಪ್ರತಿಭೆ ಇಲ್ಲ ಇರುವಂಥವ್ರು. ಕಂಪ್ಯೂಟರ್ ಅಡಿಕ್ಟ್ ಅನ್ನೋಕ್ಕೆ ಕನ್ನಡದಲ್ಲಿ ಏನು ಅಂತ ಹೇಳ್ಬೋದಾ?
ತಂತ್ರವಿಜ್ಞಾನ ಓಕೆ, ಒಂದಾಯಿತು. ಗಣಕಯಂತ್ರ ವ್ಯಸನಿ, ಗಣಕಯಂತ್ರ ವ್ಯಸನಿ, ತಂತ್ರವಿಜ್ಞಾನ. ಸಿಂಪಲ್ ಪದ ನೋಡಿ ಎಷ್ಟು ಚೆನ್ನಾಗಿದೆ. ಕಂಪ್ಯೂಟರ್ ಅಡಿಕ್ಟ್ ಅನ್ನೋಕ್ಕೆ ಕನ್ನಡದಲ್ಲಿ ಗಣಕದಾಸ ಅಂತ ಅಲ್ವಾ? ಸಿಂಪಲ್ ಆಗೋಯ್ತಲ್ಲ, ಗಣಕದಾಸರಾಗೋಗ್ಬಿಟ್ಟಿದ್ದೀವಿ ನಾವೀಗ. ಏನು ಮಾಡಿದ್ರು ಭಾರಿ ಭಾರಿ ಕಷ್ಟ, ಹಿಂಗಾಗ್ತಾರೆ, ತೊಂದರೆ ಆಗ. ನಿಮ್ಗೊಂದು ಸಣ್ಣ ಘಟನೆ ಹೇಳ್ಬಿಡ್ತೀನಿ ನಾನು, ಇಂಥ ವಿಷಯನೇ ಅಂತ ಹೇಳಿಲ್ಲ, ನನಗೆ ಐಡಿಯಾ ಬಂದಿದ್ದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೋಬೇಕು. ನನಗೆ ಗುರ್ತಿರೋನೊಬ್ಬ ವಿಧಾನಸೌಧದಲ್ಲಿ ಇದು ನಡೆದಿದ್ದೆ 15, ನಾನು ಹೇಳ್ತಾ ಇರೋದು ಮೇಡಮ್ ಈಗ 25 ನಿಮಿಷನ 30 ನಿಮಿಷ ಕೊಟ್ಟಿದ್ದಾರೆ. ನಾನು ಏನಾದ್ರು ಘಟನೆಗಳು ನಾನು ಹೇಳಿದ್ರೆ ಅದು ದಯವಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟು, ನಾನು ಏನು ಹೇಳಿದ್ರು ಸತ್ಯನೇ ಹೇಳೋದು. ಯಾಕೆಂದರೆ ಲಾಯರ್ ಇದರಲ್ಲಿ ಹೇಳುವುದೆಲ್ಲ ಸತ್ಯ, ಸತ್ಯವನ್ನು ಹೇಳುತ್ತೇನೆ, ಸತ್ಯದ ವಿನಃ ಬೇರೆ ನಾನು ಹೇಳುವುದಿಲ್ಲ. ಒಬ್ಬ ಡಾಕ್ಟರ್ ಹತ್ರ ಹಲ್ ಕೀಳಿಸ್ಕೊಳ್ಳೋಕ್ಕೆ ಅಂತ ಒಬ್ಬ ಲಾಯರ್ ಹೋದ್ನ, ಜಡ್ಜ್ ಹೋದ್ನ, ಜಡ್ಜ್ ಹಲ್ ಕೀಳಿಸ್ಕೊಳ್ಳೋಕ್ಕೆ ಅಂತ ಒಬ್ಬ ಜಡ್ಜು BDS MDS ಹಾಕಿರೋ ಡಾಕ್ಟರ್ ಹತ್ರ ಕೂತ್ಕೊಂಡಿದ್ದಾರೆ. ಇವ್ರು ಆನೆ ಇದನ್ನು ಕೀಳಬೇಕು ಯಜಮಾನ್ರೆ, ಜಡ್ಜ್ ಸಾಹೇಬ್ರೆ ಅಂತ ಹಿಂಗಂದ. ನೋಡು, ಒಂದು ನಿಮಿಷ ಒಂದು ನಿಮಿಷ doctor, before pulling the tooth you please take a oath that you will pull the tooth, tooth only and nothing but the tooth ಅಂತ. ಸೊ ಹಂಗೆ ಕೇಳಿಸ್ಕೊಳ್ಳೋಕ್ಕೆ ಅಂತ ಹಿಂಗೆ ಹೋಗ್ತಾ ಇರ್ತಾನೆ ಅವನು. ಯಾವುದೇ ವಿಷಯಗಳು ಬಂದ್ರೂ ಕನ್ನಡ ತಮಿಳು ಇದ್ರೊಳಗೆ ಒಂದು ಒನ್. ಸೊ ಡಾಕ್ಟ್ರುಗಳು ಎಲ್ಲ ವಿಷಯಗಳು ನಾನು ಯಾಕೆ ಹೇಳಿದೆ ಅಂದರೆ, ನಾನು ಹೇಳೋದ್ರಲ್ಲಿ ಸತ್ಯ ಅಂತ ಹೇಳಿದ್ನಲ್ಲ, ನಾನು ಹೇಳೋದ್ರೊಳಗೆ ಇಮ್ಯಾಜಿನೇಷನ್ ಕಡಿಮೆ ನಂದು, ಎಲ್ಲೋ ಒಂದು 90% ಇಮ್ಯಾಜಿನೇಷನ್ ಇರ್ಬೋದು, ಮಿಕ್ಕಿದ್ದೆಲ್ಲ ಸತ್ಯ ನಡೆದಿದ್ದು. ವಿಧಾನಸೌಧ ಅಂತ ಹೇಳ್ತಿದ್ದೆ. ನನಗೆ ಗೊತ್ತಿರೋನೊಬ್ಬ ವಿಧಾನಸೌಧದಲ್ಲಿ 38 ವರ್ಷ ಸರ್ವೀಸಾಗಿ ರೀಸೆಂಟಾಗಿ ರಿಟೈರ್ ಆದ. ರಿಟೈರ್ ಆದಮೇಲೆ ಅವ್ರ ಮನೆಯಲ್ಲಿ ಸ್ವಲ್ಪ ತೋಟ ಗೀಟ ಎಲ್ಲ ಇತ್ತು, 3 ಎಕರೆ 4 ಎಕರೆ. ಅವನು ಏನು ಮಾಡ್ದ, ಅಲ್ಲಿಂದ ಊರಿಂದ ಬರ್ತಾ ಇದ್ದ ನೆಲಮಂಗಲ ಆ ಕಡೆಯಿಂದ ಬಂದು ಒಂದು ದೊಡ್ಡದು ಮಳಿಗೆ, ವೆಜಿಟೇಬಲ್ ಮಾರ್ಕೆಟ್. ಇವಾಗೆಲ್ಲ ದೊಡ್ಡ ದೊಡ್ಡ ವೆಜಿಟೇಬಲ್ ಮಾರ್ಕೆಟ್, ಹಸಿರು ತೋಟ ಅಂತೆ ಇದು ಆ ಥರ ಎಲ್ಲ ಬರ್ತಾ ಇದೆಯಲ್ಲ, ದೊಡ್ಡ ವೆಜಿಟೇಬಲ್ ಮಾರ್ಕೆಟು ಓಪನ್ ಮಾಡಿಬಿಟ್ಟ. ನನಗೂ ಬತ್ತಿ ಇಡೋಕ್ಕೆ ಕರೆಸಿದ್ದ, ಅಲ್ಲ ಬತ್ತಿ ಅಂದರೆ ಉದ್ಘಾಟನೆ ಅಂತ. ಸೊ ಹೋಗಿದ್ದೆ ನಾನು, ನನಗೊಂದು ಕುಂಬಳಕಾಯಿ ಕೊಡ್ತಾನೇನೋ ಗಿಫ್ಟು ಅಂತ. ಸರಿ ಹೋಗಿ ಹೋಗಿ ನೋಡ್ತೀನಿ, ಅಲ್ಲಿ ದೊಡ್ಡದಾಗಿ ಒಂದು ಬೋರ್ಡ್ ಹಾಕಿದ್ದ. ಏನು ಬೋರ್ಡ್ ಹಾಕಿದ್ದ ಗೊತ್ತಾ? ಆಶ್ಚರ್ಯ. ವಿಧಾನಸೌಧದಲ್ಲಿ 38 ವರ್ಷ ಕೆಲಸ ಮಾಡಿದ ಒಬ್ಬ ಉದ್ಯೋಗಿ ನೌಕರ ವೆಜಿಟೇಬಲ್ ಮಾರ್ಕೆಟ್ ಮುಂದೆ ಕನ್ನಡದಲ್ಲಿ ಬೋರ್ಡ್ ಹಾಕಿದ್ದಾನೆ. ಏನಂತ ಅಂದರೆ, ತರಕಾರಿ ಕೆಲಸ ದೇವರ ಕೆಲಸ. ಹೆಂಗಿದೆ ಬೋರ್ಡು? ವಿಧಾನಸೌಧ ಮೆಟ್ಲು ಹತ್ತಿ ಹತ್ತಿ ನೋಡೋ ಅಭ್ಯಾಸ ಅವನಿಗೆ. ತರಕಾರಿ ಕೆಲಸ ದೇವರ ಕೆಲಸ. ಅವನ ಪಕ್ಕದಲ್ಲಿ ಒಂದು ನಾನ್ ವೆಜಿಟೇರಿಯನ್ ಅವನ ಕಸಿನ್ ಓಪನ್ ಮಾಡ್ದ. ಅಲ್ಲಿ ಹೋಗಿ ನೋಡ್ತೀನಿ ಒಳಗಡೆ ಏನಿದೆ ಅಂತ. ಅಲ್ಲೆಲ್ಲ ಬೋರ್ಡ್ ಮೇಲೆ ಭಾಳ ಫಸ್ಟ್ ಕ್ಲಾಸ್. ಇನ್ನು ಇದು ಇಂದು ಬದನೆ ಅಂತ ಒಂದು, ಇಂದು ಬದನೆ ಅಂತ, ಇಂದು ಬದನೆ ಅಂತ ಹುಡುಗಿರು, ಇಂದು ಬದನೆ. ಆಮೇಲೆ ಕ್ಯಾರೆಟ್ ಕಡಿದರೆ ಕಣ್ಣಿಗೆ ಕಾಂತಿ, ಏನು ಬ್ಯೂಟಿಫುಲ್ ಆಗಿದೆ ಅಲ್ವಾ, ಕ್ಯಾರೆಟ್ ಕಡಿದರೆ ಕಣ್ಣಿಗೆ ಕಾಂತಿ. ಆಮೇಲೆ ಕೋಸಿದ್ರೆ ಕೈಲಾಸ.
ಈ ಥರದ್ದು ಕೋಸುಗಳಲ್ಲಿ ಎಷ್ಟು ವೆರೈಟೀಸ್ ಅಂತ ನಿಮಗೆ ಗೊತ್ತಾ? ಕೇಳಿದ್ರೆ ನಾನು ನೀವು 3 4 ಅಂತ ಹೇಳ್ತೀರ, ಯಾಕೆಂದರೆ ಇಲ್ಲೇ ಮಾರ್ಕೆಟ್ ಇದೆ. ಯಾವುದು? ಒಂದು ಎಲೆ ಕೋಸು, ಒಂದು ಗೆಡ್ಡೆ ಕೋಸು, ಇನ್ನೊಂದು ಹೂಕೋಸು. ನಾಲ್ಕಂತೆ. ಎಲೆಕೋಸು, ಗೆಡ್ಡೆ ಕೋಸು, ಹೂಕೋಸು, ಗ್ಲೂಕೋಸು. ನಾನು ತರಕಾರಿ ಅಂತ ಹೇಳಿಲ್ಲ ಅಲ್ವಾ? ಈ ನಾನ್ ವೆಜಿಟೇರಿಯನ್ ಹೋಟ್ಲುಗಳಲ್ಲಿ ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ನಾನ್ ವೆಜ್ ಹೋಟ್ಲಿತ್ತು, ಬಿರಿಯಾನಿ. ಅಲ್ಲಿ ಬಿರಿಯಾನಿನಲ್ಲಿ ನಮ್ಮ ಬಿರಿಯಾನಿ ವಿಷಯ ಮಾತಾಡಬಾರ್ದು, ಆದರೂ ಸುಮ್ಮನೆ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಫ್ರೆಂಡ್ ಒಬ್ಬ ಬಿರಿಯಾನಿ ತಿನ್ನೋನು ಹೋಗಿದ್ದಾನೆ. ಅವನು ಹೋದಾಗ ಆ ಹೋಟ್ಲಿಗೆ ರೆಗ್ಯುಲರಾಗಿ ಹೋಗ್ತಾರೆ. ಮೊನ್ನೆ ಒಂದ್ಸಲ ಹೋಗಿದ್ದಾನೆ, ಒಳ್ಳೇದು ಸಿಗತ್ತೆ ಅಂತ. ಹಳೆಯದು ತಂಗಳು 2 ದಿವಸದ ಹಿಂದೆ ಕೊಟ್ಬಿಟ್ಟಿದ್ದಾನೆ. ಆವಾಗ ಅವನು ಹೇಳ್ದ, ಏನಪ್ಪ ದೊನ್ನೆ ಬಿರಿಯಾನಿ ಕೇಳಿದ್ರೆ ನೀನು ಮೊನ್ನೆ ಬಿರಿಯಾನಿ ಕೊಟ್ಟಿದ್ಯಾ ಅಂತ. ಆ ಹೋಟ್ಲಲ್ಲಿ ಏನು ಬೋರ್ಡು ಅಂದರೆ, ಇಲ್ಲಿ ಹಿಂದೂ ಬದನೆ ಕಾಸಿದ್ರೆ ಕೈಲಾಸ ಎಟ್ಸೆಟ್ರಾ, ಕೋಸಿದ್ರೆ ಕೈಲಾಸ ಇದೆಯಲ್ಲ, ಅಲ್ಲಿ ಎಲ್ಲರೂ ಮಾಡುವುದು ಮೊಟ್ಟೆಗಾಗಿ ಇದು. ಆಮೇಲೆ ಮೀನು ಸಿಕ್ಕರೆ ಹಾಲು ಸಕ್ಕರೆ. ಇವರೆಲ್ಲ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇದ್ದರು. ಸೊ ಇನ್ನೊಂದು 2-3 ವಿಷಯ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತಿದ್ದೆ, ಅದನ್ನು ಎಗರಿಸ್ಬಿಟ್ಟು ಕೊನೆಯದು ಒಂದೇ ಒಂದು ಫಿಲಾಸಫಿ ಟಚ್ ಮಾತ್ರ ನಿಮ್ಗೆ ಕೊಡಬೇಕು ಅನ್ನೋದಕ್ಕೆ ಮಾತ್ರ ಹೇಳಿ ಇವತ್ತು ಮುಗಿಸ್ಬಿಡ್ತೀನಿ. 5 ನಿಮಿಷ ಅಂತ ಈಗಾಗಲೇ ಕೊಟ್ಟಿರೋದ್ರಿಂದ, ಯಾಕೆಂದರೆ ಭಾಳ ಮುಖ್ಯವಾದ ಕಾರ್ಯಕ್ರಮ ಇದೆಯಂತೆ. ಇದಾದಮೇಲೆ ಏನು ಆ ಮುಖ್ಯವಾದ ಕಾರ್ಯಕ್ರಮ ಅಂದರೆ ವಂದನಾರ್ಪಣೆ ಸಂಪ್ರದಾಯ. ಸೊ ಅದಕ್ಕೆ ಬಾಬು ಅವಾಗ ಅದು ಕಾಯ್ತಾ ಇರೋದ್ರಿಂದ ನಾನು ಹೇಳಿದೆ, ಕೆಲವರು ನಮ್ಮ ಈ ಕಾರ್ಯಕ್ರಮಗಳಲ್ಲಿ ಕೆಲವರು ಅರ್ಜೆಂಟಾಗಿ ಹೋಗಬೇಕು, ಅರ್ಜೆಂಟಾಗಿ ಹೋಗ್ಬೇಕು ಸರ್, ನಂದು ಮೊದಲನೇ ಭಾಷಣ ಇಟ್ಬಿಡಿ, ನನ್ನ ಮೊದಲನೇ ಭಾಷಣ ಇಟ್ಬಿಡಿ ಅಂತ ಹಿಂಗೆ ಕೇಳ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ಬಂದಿದ್ದಾಗ ನಾನು ಹೇಳಿದ್ರೆ, ನಾನು ಕಾಲೇಜಲ್ಲಿ ಓದ್ತಿದ್ದಾಗ, ಸರ್ ನಾನು ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗಬೇಕು, ಫಸ್ಟ್ ನಂದು ಇಟ್ಬಿಡೋಣ. ಅವ್ನಿಗೇನು ಕೆಲಸ ಅಂದರೆ ವಂದನಾರ್ಪಣೆದು. ನಾನು ಮುಗಿಸ್ಕೊಂಡು ನಾನು ಹೊಟ್ಟೋಗ್ಬಿಡ್ತೀನಿ ಅಂತ, ನಾನು ಮುಗಿಸ್ಕೊಂಡು ನಾನು ಹೊಟ್ಟೋಗ್ಬಿಡ್ತೀನಿ ಅಂತ. ಕೊನೆಯದು ಒಂದೂರಿನಲ್ಲಿ ಒಬ್ಬ ಡಾಕ್ಟರ್ ಇದ್ನಂತೆ. ಮೆಸೇಜ್ ನಾವು ತೊಗೊಂಡು, ಒಂದೂರಿನಲ್ಲಿ ಒಬ್ಬ ಡಾಕ್ಟರ್, ಅವನದು ಒಂದು ಕ್ಲಿನಿಕ್ ಇತ್ತು. ಆ doctor dash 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 qualification MBBS BVSc. MBBS ಅಂದರೆ bachelor of medicine, bachelor of surgery. BVSc ಅಂದರೆ ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್. ಪ್ರಾಣಿಗಳಿಗೂ ಔಷಧಿ ಕೊಡ್ತಾ ಇದ್ದ, ಮನುಷ್ಯರಿಗೂ ಔಷಧಿ ಕೊಡ್ತಾ ಇದ್ದ ಡಾಕ್ಟರ್. ಹೆಂಗೆ ಅಂದರೆ, ಉದಾಹರಣೆಗೆ ಅವನು ಕ್ಲಿನಿಕಲ್ಲಿ ಇಟ್ಕೊಂಡಿದ್ದಾನೆ, ಡರ್ರ ಅಂತ ಶೆಟ್ರ್ ತೆಗೆದು ಎಳ್ದಿದ್ದಾನೆ. ಕೂತ್ಕೊಂಡಿದ್ದಾಗ ಪೇಷಂಟ್ ಒಬ್ಬ ಬರ್ತಾನೆ ಅಂತ ಇಟ್ಕೊಳ್ಳಿ, ಇಮ್ಯಾಜಿನ್. ನಾಯಿನ ಎಳ್ಕೊಂಡೊಬ್ಬ ಅಂತ ಹಿಂಗೆ ನಡ್ಕೊಂಡು ಬರ್ತಾನೆ. ಬನ್ನಿ ಬನ್ನಿ, ಏನು ಸಮಾಚಾರ, ಏನಾಗಿದೆ? ಡಾಕ್ಟರ್, 3-4 ದಿವಸದಿಂದ ಸಿಕ್ಕಾಪಟ್ಟೆ ಚಳಿ ಜ್ವರ ಅಂತ ಹಿಂಗಂದ. ಸರಿ ಕೂತ್ಕೊಳ್ಳಿ ಅಂತ ಹಿಂಗಾಗಿ ಸ್ಟೆಥೋಸ್ಕೋಪ್ ಹಾಕ್ಕೊಂಡು, ನಾಲ್ಗೆ ತೆಗೀರಿ, ನಾಲ್ಗೆ ತೋರಿಸಿ, ನಾಲ್ಗೆ ತೋರಿಸಿದ್ರೆ ಓಕೆ, ಓ ಜ್ವರ ಜಾಸ್ತಿ ಇದೆ, ಈ ಟ್ಯಾಬ್ಲೆಟ್ ತೊಗೊಳ್ಳಿ, ಬೆಳಗ್ಗೆ ಒಂದು, ರಾತ್ರಿ ಒಂದು, ನಾಳೆ ಒಂದು, ಒಂದು ಕೋರ್ಸ್ 5 ದಿವಸ, ಆಮೇಲೆ ಫೋನ್ ಮಾಡಿ. ಆಯಿತು, MBBS ಆಯಿತಾ. ನೆಕ್ಸ್ಟು ಡಾಕ್ಟರ್ BVSc. ಈಗ ಡಾಕ್ಟರ್ ನಮ್ಮ ನಾಯಿ ಯಾಕೋ ಒಂದು ವಾರದಿಂದ ಏನೂ ತಿಂತಾ ಇಲ್ಲ ನೋಡಿ. ಸರಿ ಟೇಬಲ್ ಮೇಲೆ ಕೂರಿಸಿ, ಟೇಬಲ್ ಮೇಲೆ ಕೂರಿಸ್ದ, ಸ್ಟೆಥೋಸ್ಕೋಪ್ ಹಾಕೊಂಡು ನೋಡ್ದ, ನಾಲ್ಗೆ ತೋರಿಸಿ ಅನ್ಲಿಲ್ಲ, ಅದು ಮೊದಲೇ ತೋರಿಸ್ತಾ ಇತ್ತು.
ಅದಕ್ಕೊಂದು ಇಂಜೆಕ್ಷನ್ ತೊಗೊಂಡೆ, ಹಿಂಗೆ ಚುಚ್ಚಿದ ಅಂತ ಹಿಂಗೆ ಉಜ್ಜಿಬಿಟ್ಟು, ಓಕೆ 500 ರೂಪಾಯಿ ಫೀಸು, 500 ರೂಪಾಯಿ ಕನ್ಸಲ್ಟೇಷನ್, ನಿಮ್ದು 250, ನಾಯಿದು 250. ಇದು ಅವನ ಕ್ಲಿನಿಕ್ಕು, MBBS BVSc. ಆ ಡಾಕ್ಟರ ಹೆಸರೇನು ಅಂತ ಮೊನ್ನೆ ಒಂದು ಕಡೆ ರಾಜ್ಯೋತ್ಸವ ಟೈಮ್ನಲ್ಲಿ ಕೇಳಿಬಿಟ್ಟೆ. ಇದೇ ಥರ ನಮ್ಮಲ್ಲಿ ಏಳೆಂಟು ಜನ ಕೂತಿದ್ವಿ. ಇದನ್ನು ಘಟನೆ ಹೇಳಿ ಆವತ್ತಾನೆ ಫ್ರೆಶ್ ಆಗಿ ನಡೆದಿತ್ತು. ಆ ಡಾಕ್ಟರ್ ಹೆಸರೇನು ಅಂದರೆ ಯಾರೋ ಒಬ್ಬರು ಆಡಿಯನ್ಸಲ್ಲಿ ಪ್ರಾಣೇಶ್ ಅಂದ್ಬಿಡೋದ ಪಾಪ. ಅಲ್ಲಿ ಕೂತಿದ್ರು ಅವರೇ, ಏ ನಿಮ್ಮ ಜೋಕಿಗಳು ನನ್ನ ಹೆಸರು ಯಾಕೆ ಹೇಳ್ತೀರಾ? ಆಡಿಯನ್ಸಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಪ್ರಶ್ನೆ ಕೇಳ್ತಾ ಇದ್ದೆ ಇವಾಗ ಕೋರ್ಸ್ ಕೇಳ್ದಂಗೆ. ಸರಿ, ಒಬ್ಬರು ಪ್ರಾಣೇಶ್ ಅಂದರು, ಇನ್ನೊಬ್ಬರು ಪಶುಪತಿ ಅಂದರು, ಇನ್ನೊಬ್ಬರು ಹಯವದನ ಅಂದರು, ಆಮೇಲೆ ಒಂದು ನಾಲ್ಕನೇವರು ನರಸಿಂಹ ಅಂದರು. ನರಸಿಂಹ ಅಂದರೆ ಇಲ್ಲಿ ನರಸಿಂಹಮೂರ್ತಿ ಇದ್ದಾರೆ ಅಂತಲ್ಲ, ಯಾಕೆಂದರೆ ಇಲ್ಲಿ ಆ ವಿಷಯ ಮಾತ್ರ ಕನ್ಸಿಡರ್ ಮಾಡಲ್ಲ. ಯಾಕೆಂದರೆ ಇಲ್ಲಿಬ್ಬರು ನರಸಿಂಹಮೂರ್ತಿಗಳು, ಅವರು ನರಸಿಂಹಮೂರ್ತಿಗಳು, ಇವರು ನರಸಿಂಹಮೂರ್ತಿ. ಅವರು ಹೇಗೆ ನರಸಿಂಹಮೂರ್ತಿ ತಾನೇ ಹಿರಣ್ಯನವರು. ಅವ್ರಿಗೆ ಎಷ್ಟು ಬರುತ್ತೋ ಇದನ್ನು ಅವಾಗವಾಗ ಜ್ಞಾಪಿಸ್ಬೇಕು ಅಂತ ಇದ್ರು ಅವರು. ನಮ್ಮ ಮನೆಗೆ ಹೋಗಿ ಯಾರಾದರೂ ನನ್ನ ಹೆಂಡ್ತಿನ ನರಸಿಂಹಮೂರ್ತಿ ಇದ್ದಾರೆ ಅಂದರೆ ಅವ್ರು ಈ ಮನೇಲಿ ಯಾರೂ ಇಲ್ಲ ಆ ಥರ ಅಂದ್ಬಿಡ್ತಾರಂತೆ. ಇವರಂತೂ MS Narasimhamurthy ಮಾತಾಡೋಂಗೆ ಇಲ್ಲ. ಇವ್ರ ಬಗ್ಗೆ ನಿಮಗೆ ಅವಾಗ ಪರಿಚಯ ಮಾಡ್ತಾ ಭಾಳ ಚೆನ್ನಾಗಿ ಹೇಳಿದ್ರು ಅಶೋಕ್ ಅವರು, ಹಾರನಹಳ್ಳಿ ಸಾಹೇಬರು. ಎಷ್ಟು ಎಪಿಸೋಡ್, 11,000 ಎಪಿಸೋಡ್ ಸ್ಟಿಲ್ not out ಅಂದರೆ ಒಪ್ಕೊಳ್ತೀರಾ? ಇಬ್ಬರೇ ಸವ್ಯಸಾಚಿ, ಸವ್ಯಸಾಚಿ ಅಂತ ಇಬ್ಬರಿಗೆ ಹೇಳ್ತಾರೆ, ಒಂದು ಅರ್ಜುನನಿಗೆ, ಇನ್ನೊಂದು MSNಗೆ. ಯಾಕೆಂದರೆ ಎರಡೆರಡು ಕೈನಲ್ಲಿ ಬರೀತಾರೆ ಅವರು. ಅದಕ್ಕೆ ಅವ್ರ ಹೆಸರುಗಳೆಲ್ಲ, ಅವರು ಇದರದ್ದು ಸೀರಿಯಲ್ ಹೆಸರುಗಳೆಲ್ಲ ಎರಡೆರಡು ಪದಗಳಲ್ಲೇ ಇರುತ್ತೆ. ಪಾಪ ಪಾಂಡು, ಸಿಲ್ಲಿ ಲಲ್ಲಿ, ಪಾರ್ವತಿ ಪರಮೇಶ್ವರ, ಪಾಂಡುರಂಗ ವಿಠಲ ಅಂತಿಂಗೆ. ನಾನು ಅವ್ರಿಗೆ ಕೇಳಿದೆ ಒಂದ್ಸಲಿ, ಅಲ್ಲ ಎರಡೆರಡು ಪದಗಳಲ್ಲೇ ಬರೀತೀರಾ, ಆದರೆ ನಿಮ್ಮ ಹೆಸರು ಯಾತಕ್ಕೆ ಮೂರ್ತಿ ಅಂತಿದೆಯಲ್ಲ ಅಂತ. ಒಂದೊಂದು ಮಿನಿಮಮ್ ತೊಗೊಂಡ್ರೆ ಮಿನಿಮಮ್ 3-3 ವರ್ಷ ಓಡಬೇಕು ಅನ್ನೋದು ಸೀರಿಯಲ್. ಅಂಥ ಅದ್ಭುತ ಕತೆಗಾರ, ನಾಟಕರ, ಸಂಭಾಷಣೆಕಾರ, ಸಾಹಿತ್ಯಕಾರ ಆಗಿರೋದ್ರಿಂದ ಅವರಿಗೆ ಇದನ್ನು ನಾನು ಅಪ್ಲೈ ಮಾಡಲ್ಲ. ಆದರೂ ನಾನು ಅವ್ರಿಗೊಂದು ಟೈಟ್ಲ್ ಕೊಟ್ಟಿದ್ದೀನಿ. ಇವತ್ತು ಕನ್ನಡ ಸಾಹಿತ್ಯ ಇದು ಏನದು ಹೊಸ ಟೈಟ್ಲ್ ಇವಾಗ ಕೊಟ್ಟಿದ್ದಾರಲ್ಲ ಭಾಳ ಚೆನ್ನಾಗಿ, ವಿಭೂಷಣ, ಭೀಷಣ, ಭೂಷಣ. MS ಅಂದರೆ ಮೆಗಾ ಸೀರಿಯಲ್ ನರಸಿಂಹಮೂರ್ತಿ. ಸೊ ಆದ್ದರಿಂದ ಸುಮ್ಮನೆ ಕನ್ಸಿಡರ್ ಮಾಡ್ತೀನಿ. ಪ್ರಾಣೇಶ್ ಅಂತೂ ಅಲ್ಲ. ಪ್ರಾಣೇಶ್ ಅಂದರೆ ಬರೀ ಪ್ರಾಣಿಗಳಿಗೆ ಮಾತ್ರ ಔಷಧಿ ಕೊಡೋದು ಅಂತ ಆಗುತ್ತೆ. ಪಶುಪತಿ ಅಂದ್ರೂ ಬರೀ ಪ್ರಾಣಿಗಳಿಗೆ ಔಷಧಿ ಕೊಟ್ಟಂಗೆ ಆಗುತ್ತಲ್ವ. ನರಸಿಂಹ ಯಾಕಲ್ಲ ಅಂದರೆ ನರಮನುಷ್ಯನಿಗೂ ಔಷಧಿ ಕೊಡ್ತಾನೆ, ಪ್ರಾಣಿಗಳಿಗೂ ಔಷಧಿ ಕೊಡ್ತಾನೆ ಅಂತ ಆಗ್ಬೋದು. ಆದರೆ ಆ ನರಸಿಂಹ ಕೊಡಲಿಲ್ವಲ್ಲ, ಸಾಯಿಸ್ಬಿಡ್ನಲ್ಲ ಹಿರಣ್ಯಕಶಿಪುನ ಅಲ್ವಾ. ಒಂದು ಪ್ರಹ್ಲಾದ ಒಂದು ನಾಟಕ ನಡೀತಾ ಇತ್ತಂತೆ, ಭಕ್ತ ಪ್ರಹ್ಲಾದ ನಾಟಕ. ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ಇನ್ನು 45 ವರ್ಷ 50 ವರ್ಷ ಇರ್ಬೋದು ಹಿರಣ್ಯಕಶಿಪುಗೆ, 5-6 ವರ್ಷದ ಹುಡುಗ ಪ್ರಹ್ಲಾದ ಎಳ್ಕೊಂಬಂದು ಅಂತ ಹೇಳಿ, ಎಲ್ಲಿರುವನು ನಿನ್ನ ಶ್ರೀಹರಿ? ಈ ಕಂಬದಲ್ಲಿರುವನೇ, ಈ ಕಂಬದಲ್ಲಿರುವನೇ, ಇಲ್ಲ ಈ ಕಂಬದಲ್ಲಿರುವನೇ? ಪ್ರಹ್ಲಾದ ಹೇಳ್ದ, ನನಗೇನು ಗೊತ್ತು, ನೀನು ತಾನೇ ಈ ಮನೆ ಕಟ್ಸಿದ್ದು ಯಾವ್ಯಾವ ಕಂಬದಲ್ಲಿ, ಯಾವ್ಯಾವ ಕಬೋರ್ಡಲ್ಲಿ, ಯಾವ್ಯಾವ ಟೇಬಲ್ ಡ್ರಾಯರಲ್ಲಿ ಏನೇನಿದೆ ಅಂತ ನಿನಗೆ ಗೊತ್ತಿರ್ಬೋದು, ನನಗೇನು ಗೊತ್ತಿಲ್ಲ. ಸೊ ಅದರಿಂದ ನರಸಿಂಹ ಅನ್ನೋದು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಮನುಷ್ಯನಿಗೂ ಪ್ರಾಣಿಗಳಿಗೂ ಸಮವಾಗಿ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲರೂ ಸುಖ ಸಂತೋಷ ನೆಮ್ಮದಿಯಿಂದ ಇರೋ ಹಾಗೆ ನೋಡ್ಕೊಳ್ಳೋವಂಥ ಡಾಕ್ಟರ್ ಹೆಸರು ಡಾಕ್ಟರ್ ಜನಾರ್ದನ. ಜನ ಆರ್ ಧನ ಅಲ್ವಾ? ಆ ಡಾಕ್ಟರ್ ಯಾರಪ್ಪ ಅಂದರೆ ಅವನೇ ಆ ಗೋವರ್ಧನ ಗಿರಿ ಎತ್ತದಂಥ ಶ್ರೀಕೃಷ್ಣ. ಹಿಂಗೆ ಎತ್ತಿದಾಗ ಕೆಳಗಡೆ ಜನಗಳು ಇದ್ದರು, ದನಗಳು ಇದ್ದರು, ಎಲ್ಲರೂ ನೋಡ್ಕೊಳ್ಳೋವಂಥ ಆ ಕೃಷ್ಣ ನಮ್ಮನ್ನೆಲ್ಲ ಕಾಪಾಡಿ. ಆ ಕ್ರೋಧಿ ನಾಮ ಸಂವತ್ಸರ ಅಂದರೆ ಬರೀ ಕ್ರೋಧ ಕೋಪ ಅಷ್ಟೇ ಅಲ್ಲದೆ ನಿಜವಾಗ್ಲೂ ಪ್ರಾಸ್ಪಿರಿಟಿ ತಂದ್ಕೊಡೋದು, ಒಳ್ಳೆ ಅದೃಷ್ಟ ತಂದ್ಕೊಡೋದು ಅನ್ನೋ ಅರ್ಥನೂ ಇದೆ. ಈಗ ನಾವು ಹೋಗ್ತಾ ಇದ್ದೀವಿ, ಮುಂದಿನ ತಿಂಗಳು ಜುಲೈ ಅಷ್ಟೊತ್ತಿಗೆ ಈ ವರ್ಷದ ನಾವು ಚೆನ್ನಾಗಿ ಆಚರಿಸಿ ದೇವ್ರನ್ನ ಪ್ರಾರ್ಥಿಸಿದ್ರೆ ಈ ವರ್ಷದ ನಮ್ಮ ಕ್ರೋಧಿ ನಾಮ ಸಂವತ್ಸರ ಇನ್ನು 5 ವರ್ಷ ನಮ್ಮ ಭವಿಷ್ಯನ ಕಾಪಾಡುತ್ತೆ. ನಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.